ಎಸ್ ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ ಕನ್ನೇಶ್. ಇವತ್ತು ಈ ಜಾತಿ ಜನಗಣತಿ ಅನ್ನುವಂಥ ವಿಚಾರದಲ್ಲಿ ಕರ್ನಾಟಕದಲ್ಲಿ ಎದ್ದಿರುವಂಥ ಒಂದು ವಿವಾದದ ಸುತ್ತ ನಿಮ್ಮ ಜೊತೆಗೆ ಮತ್ತಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ಳೋಣ ಅಂತ ಹೇಳ್ಕೊಂಡು ಬಂದಿದ್ದೀನಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವ್ಯಾವ ಸಂದರ್ಭದಲ್ಲಿ ಈ ಸಾರ್ವಜನಿಕ ಟೀಕೆಗೆ ಒಳಗಾಗ್ತಾರೆ, ಆಮೇಲೆ ಕೆಲವು ಪಟ್ಟಭದ್ರರ ಟಾರ್ಗೆಟ್ ಆಗ್ತಾರೆ ಅನ್ನೋದನ್ನು ಯೋಚನೆ ಮಾಡಿದಾಗ, ಪ್ರಾರಂಭಿಕವಾಗಿ ಅವರು ಮೀನನ್ನು ತಿಂದುಬಿಟ್ಟು, ಅಂದರೆ ನಾನ್ ವೆಜ್ ಸೇವನೆ ಮಾಡಿ ದೇವಸ್ಥಾನಕ್ಕೆ ಹೋದರು ಅಂತ ಹೇಳ್ಕೊಂಡು ಒಂದು ದೊಡ್ಡ ಗುಲ್ಲನ್ನು ಎಬ್ಬಿಸಲಾಯಿತು. ಆಮೇಲೆ ಸಿದ್ದರಾಮಯ್ಯನವರು ಯಾವಾಗ ಒಂದು ಡಿಸಿಸಿವ್ ಆಗಿರುವಂಥ ಒಂದು ನಿರ್ಧಾರಕ್ಕೆ ಬರ್ತಾರೆ, ಭಾಳ ಪ್ರಾಮಾಣಿಕವಾಗಿ ಏನಾದರೂ ಒಂದು ನ್ಯಾಯವನ್ನು ಒದಗಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಸಾಮಾಜಿಕ ನ್ಯಾಯದ ಪರಿಧಿಯೊಳಗಡೆ ಯೋಚನೆ ಮಾಡ್ತಾರೆ. ಹಾಗೆಲ್ಲ ಅವರನ್ನು ಟಾರ್ಗೆಟ್ಟು ಮಾಡಲಾಗ್ತಾಯಿದೆ. ಹಾಗೆಯೇ ಈಗ ಈ ಹಿಂದುಳಿದ ವರ್ಗಗಳ ಜಾತಿ ಗಣತಿ ವಿಚಾರ ಬಂದಾಗ ಸಿದ್ದರಾಮಯ್ಯನವರೇ ಬರೆಸಿದ್ದಾರೆ, ಸಿದ್ದರಾಮಯ್ಯನವರೇ ತಮಗೆ ಪೂರಕವಾಗಿ ಏನೋ ಮಾಡ್ತಾ ಇದ್ದಾರೆ ಅನ್ನುವಂಥ ಹುಯಿಲೆಬ್ಬಿಸೋದನ್ನು ನೀವು ಕಾಣ್ತಾ ಇದ್ದೀರಿ. ಫಸ್ಟ್ ಆಫ್ ಆಲ್ ನಾವು ಈ ಬಗ್ಗೆ ಯೋಚನೆ ಮಾಡಬೇಕಿದ್ರೆ, ಕರ್ನಾಟಕದಲ್ಲಿ ಹಿಂದುಳಿದ ಜಾತಿಗಳ ಅಂದರೆ OBCಗಳ ಪ್ರಾಬಲ್ಯ ಏನಿದೆ, ಅವರನ್ನು ಎಲ್ಲೆಲ್ಲಿ ಕಡೆಗಣಿಸಲಾಗ್ತಾ ಇದೆ ಮತ್ತು ಅವರಿಗೆ ನ್ಯಾಯಯುತವಾಗಿ ಸಿಗಬೇಕಾಗಿರುವಂತಹ ಸೌಲಭ್ಯಗಳನ್ನು, ಅನುಕೂಲಗಳನ್ನು ಒದಗಿಸಬೇಕಾದಂಥ ಸಂದರ್ಭಗಳಲ್ಲೆಲ್ಲ ಹೇಗೆ ಉಪಾಯದಿಂದ ತಪ್ಪಿಸಲಾಗ್ತಾ ಇದೆ ಅನ್ನುವಂಥದ್ದನ್ನೆಲ್ಲ ನಾವು ಯೋಚನೆ ಮಾಡಿದಾಗ ನಮಗೆ ಮಂಡಲ್ ಆಯೋಗದ ವರದಿ ಎದುರುಗಡೆ ಬರುತ್ತೆ. ಮಂಡಲ್ ಆಯೋಗದಲ್ಲಿ ಜನಸಂಖ್ಯೆಗೆ ಆಧಾರಿತವಾಗಿ ವಿಶೇಷವಾಗಿ ಹಿಂದುಳಿದ ವರ್ಗಗಳಿಗೆ ಒಂದು ನ್ಯಾಯವನ್ನು ಒದಗಿಸಬೇಕು ಅಂತ ಹಿನ್ನೆಲೆಯಲ್ಲಿ ಏನೋ ಒಂದು ವರದಿ ಪ್ರಕಟ ಆಗುತ್ತೆ, ಮಂಡಲ್ ಆಯೋಗದ ರೆಕಮೆಂಡೇಷನ್ಸ್ ಬರುತ್ತೆ. ಆ ಸಮಯದಲ್ಲಿ ಇವತ್ತು ಯಾರೆಲ್ಲ ಪಟ್ಟಭದ್ರರು ಕುಣಿತಾ ಇದ್ದಾರಲ್ಲ, ಇದೇ ಸಮೂಹ ಅವತ್ತು ಆ ಮಂಡಲ್ ಆಯೋಗದ ವರದಿಯನ್ನು ವಿರೋಧ ಮಾಡಿತ್ತು. ಆಮೇಲೆ ಬೇರೆ ಬೇರೆ ಸಂದರ್ಭದಲ್ಲಿ ನೀವು ನೋಡ್ತಾ ಬರುತ್ತೆ, ನಾವು ಈ ಉಳುವವನೇ ಒಡೆಯ ಕಾನೂನನ್ನು, ವಾಸ್ತವವಾಗಿ ಆ ಉಳುವವನೇ ಒಡೆಯ ಕಾನೂನು ಬರಬೇಕಿದ್ರೆ ನಮ್ಮ ಸಿದ್ದಾಪುರದ, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಎಚ್ ಗಣಪತಿಯಪ್ಪನವರು ಮೂಲ ಕಾರಣ. ಅವರು ಕಟ್ಟಿರುವಂಥ ಕಾಗೋಡು ಹೋರಾಟದ ಹಿನ್ನೆಲೆಯಲ್ಲಿ ಆಮೇಲೆ ಸರ್ಕಾರಕ್ಕೆ ಅನಿವಾರ್ಯವಾಗಿ ಉಳುವವನೇ ಒಡೆಯ ಕಾನೂನು ಮಾಡುವಂತಹ ಒಂದು ಅನಿವಾರ್ಯತೆ ಸೃಷ್ಟಿಯಾಯಿತು. ಹಾಗೆ ಕೂಡ ಯಾರು ನಮ್ಮ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಅವರ ಎದುರುಗಡೆ ಈ ಉಳುವವನೇ ಒಡೆಯ ಕಾನೂನು ಜಾರಿಗಾಗಿ ಹೋರಾಡ್ತಾ ಇರುವಂಥ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ, ಆಮೇಲೆ ಕಾಗೋಡು ತಿಮ್ಮಪ್ಪ, ಕೊಣಂದೂರು ಲಿಂಗಪ್ಪ, ಹೀಗೆ ಭಾಳ ಜನ ಏನು ಸಮಾಜವಾದಿ ಮನಸ್ಥಿತಿಯ ಭಾಳಷ್ಟು ಜನ ಏನು ಶಾಸಕರ ಸಂದರ್ಭದಲ್ಲಿ ಇದ್ದಿರ್ತಾರೆ, ಅವರೆಲ್ಲರೂ ಈ ಉಳುವವನೇ ಒಡೆಯ ಕಾನೂನಿನ ಪರವಾಗಿ ಇದ್ದರೆ, ಅಲ್ಲಿ ಈಗ ನಾವೇನು ಬಹಳ ಪ್ರಮುಖ ಸಮುದಾಯಗಳು ರಾಜಕೀಯದಲ್ಲಿ ಅವರಿಗೆ ದೊಡ್ಡ ಪ್ರಾಧಾನ್ಯತೆ ಪ್ರಾಮುಖ್ಯತೆ ಅಂತ ಏನು ಮಾತಾಡ್ತೀವಿ, ಇದೇ ಒಂದು ಎರಡು ಮೂರು ಸಮುದಾಯಗಳು ಅವತ್ತು ಕೂಡ ಉಳುವವನೇ ಒಡೆಯ ಕಾನೂನಿನ ವಿರುದ್ಧ ಇದು ವಿಧಾನಸೌಧದ ಒಳಗಡೆ ಮತ್ತು ವಿಧಾನಸೌಧದ ಹೊರಗಡೆ ದೊಡ್ಡ ಪ್ರಮಾಣದಲ್ಲಿ ಧ್ವನಿಯನ್ನೇ ಎತ್ತಿ ವಿರೋಧವನ್ನು ಮಾಡ್ತಾ ಇದ್ದಾವೆ. ಸೊ ನಮಗೆ ಭಾಳ ಸ್ಪಷ್ಟ ಆಗ್ತಾ ಇದೆ ಏನಂತಂದರೆ, ಯಾರೊಬ್ಬ ಹಸಿದು ಇರಬೇಕಿದ್ರೆ ಆತನ ಪಾಲಿನ ಆಹಾರವನ್ನು ಆತನ ತಟ್ಟೆಯಿಂದ ಕಸ್ಕೊಂಡು ನಾವೆಲ್ಲ ಒಂದು ನಾಲ್ಕು ಜನ ಹಂಚ್ಕೊಳ್ತೀವಿ ಅನ್ನೋ ಮಾದರಿಯಲ್ಲಿ ಈ ಏನು ಪರಿವಾರ ಪ್ರಣೀತ ನೀತಿ ಇದೆ, ಅದನ್ನು ಮುಂದುವರಿಸುವ ರೀತಿಯಲ್ಲಿ ಕರ್ನಾಟಕದಲ್ಲಿ ದಿನದಿಂದ ದಿನಕ್ಕೆ ವಿದ್ಯಮಾನಗಳು ನಡೀತಾ ಇದೆ. ಈಗ ನಾವು ಈ ಕಾಂತರಾಜ್ ಏನು ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿ ನೇಮಕ ಆಗ್ತಾರೆ. ಅವರ ಅವಧಿಯಲ್ಲಿ ಈ ಜನಸಂಖ್ಯಾವಾರು ಏನು ನಮ್ಮ ವರದಿಯನ್ನು ಮಾಡಬೇಕಾದಂತಹ ಒಂದು ಪ್ರಸಂಗ ಸೃಷ್ಟಿಯಾಗಿತ್ತು ಆಗುತ್ತೆ. ಆವತ್ತು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಜಾತಿ ಜನಾಂಗವಾರುಗಳ ಪ್ರಾತಿನಿಧ್ಯ ಹೇಗಿದೆ ಅನ್ನೋದು ಒಂದು ಸಮೀಕ್ಷೆ ಆಯಿತು. ಅದರಲ್ಲಿ ಒಂದು 52 ಅಂಶಗಳನ್ನು ಪಟ್ಟಿ ಮಾಡಲಾಯಿತು. ವಾಸ್ತವವನ್ನು ನೀವು ನೋಡ್ತಾ ಇದ್ದೀರಿ. ನಾವು ಮೊನ್ನೆ ನಮ್ಮದೆಲ್ಲ ಸ್ನೇಹಿತರು ಸೇರಿ ನಾವು ಕಾರವಾರದಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿಯನ್ನು ಕೊಡಬೇಕಿದ್ರೆ ನಮ್ಮ ಜೊತೆಗಿದ್ದಂಥ ಗಂಗಾಧರ್ ನಾಯ್ಕ್ ಅನ್ನುವಂಥ ಒಬ್ಬ ವ್ಯಕ್ತಿ ಸ್ವಯಂ ಅವರು ಈ ಸಮೀಕ್ಷೆಯ ಒಬ್ಬ ಭಾಗ ಆಗಿದ್ದಂಥವರು. ಅಂಕೋಲಾದಲ್ಲಿ ಅವರು ಮನೆ ಮನೆಗೆ ತೆರಳಿ ಆ ಸಮೀಕ್ಷೆಯನ್ನು ಮಾಡುವ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದಂಥವ್ರು. ಸೊ ಆ ಥರ ಮನೆ ಮನೆಗೆ ಹೋಗಿ ಕೆಲಸ ಮಾಡಿ ಸರ್ಕಾರದ ಮತ್ತು ಹಿಂದುಳಿದ ವರ್ಗಗಳ ಆಯೋಗದ ಏನು ಸೂಚನೆಯ ಮೇರೆಗೆ ಒಂದು ವರದಿ ತಯಾರಿಯಾಗಿ ಶ್ರಮಿಸಿರುವಂಥ ಎಲ್ಲರಿಗೆ ಅಪಮಾನ ಆಗುವ ರೀತಿಯಲ್ಲಿ ನಮ್ಮನೆಗೆ ಬರಲಿಲ್ಲ, ಅಲ್ಲಿ ಬರಲಿಲ್ಲ, ಇಲ್ಲಿ ಬರಲಿಲ್ಲ ಅನ್ನುವಂಥ ವಿಚಾರಗಳನ್ನು ಇವತ್ತು ಎತ್ತಾ ಇದ್ದಾರೆ. ವಾಸ್ತವ ಏನಂತಂದರೆ, ಸರ್ಕಾರನೇ ಹೇಳ್ತಾ ಇದೆ 37 ಲಕ್ಷ ಜನರುಗಳು ಈ ಸಮೀಕ್ಷೆಯಿಂದ ಹೊರಗಿದ್ದಾರೆ ಅಂತ ಹೇಳ್ಕೊಂಡು. ಅಂದರೆ ಈವರೆಗಿನ ಯಾವ್ಯಾವ ಆಯೋಗದಲ್ಲೆಲ್ಲ ಸ್ಯಾಂಪ್ಲಿಂಗ್ ಮಾದರಿಯಲ್ಲಿ ಮಾಡ್ತಾಯಿದ್ರು, ಅಂದರೆ ಅಲ್ಲಲ್ಲಲ್ಲಿ ಕೆಲವೊಬ್ಬರು ಜನರ ಅಭಿಪ್ರಾಯವನ್ನು ತಗೊಂಡು ಅವರನ್ನು ಏನು ಭೇಟಿಯಾಗಿ ಅವರ ಮೂಲಕ ಜನಮತ ಸಂಗ್ರಹಣೆಯನ್ನು ಮಾಡ್ತಾಯಿದ್ರು. ಈ ಬಾರಿ ಹಾಗಾಗಿಲ್ಲ. ಬಹುತೇಕ ಮನೆ ಮನೆಗೆ ಹೋಗಿ ಅಲ್ಲಿ ಹೊರಗುಳಿದಿದ್ದಂಥವ್ರು ಯಾರು, ವಲಸೆ ಹೋದಂಥವ್ರು, ಟ್ರಾನ್ಸ್ಫರ್ ಆದಂಥವ್ರು, ಇಲ್ಲಿ ಆಧಾರ್ ಕಾರ್ಡು ಮತ್ತು ಇಲ್ಲಿಯ ಮತದಾರರ ಪಟ್ಟಿಯನ್ನು ಹೊಂದಿಕೊಂಡು ಇಲ್ಲಿ ರೇಷನ್ ಕಾರ್ಡ್ನಲ್ಲಿ ಹೆಸರನ್ನು ಇಟ್ಕೊಂಡು ಅವರು ಯಾವುದೋ ಬೇರೆ ಊರಿನಲ್ಲಿ ವಾಸಿಸ್ತಾ ಇರುವಂಥವ್ರು, ಇಂಥವರೆಲ್ಲ ಒಂದು 37,000 ಜನ ಹೊರಗಿದ್ದಾರೆ. ಬಿಟ್ಟರೆ ಬೇರೆಯವರೆಲ್ಲವರ ಸಮೀಕ್ಷೆಯನ್ನು ವೈಜ್ಞಾನಿಕವಾಗಿ ಭಾಳ ಟೆಕ್ನಾಲಜಿಗಳನ್ನು ಬಳಸ್ಕೊಂಡು ಮಾಡಲಾಗಿದೆ. ಸೊ ಈ ಎಲ್ಲ ವರದಿಗಳನ್ನು ವಿರೋಧ ಮಾಡುವ ಹಿನ್ನೆಲೆಯಲ್ಲಿ ನಾವು ಇನ್ನೊಂದು ಅಂಶವನ್ನು ಗಮನಿಸಬೇಕು. ಕಾಂತರಾಜ್ ಅವರು ಮಾಡಿರುವಂಥ ಏನು ಆಯೋಗದ ವರದಿ ಇದೆ, ಆ ವರದಿ ಇದೆ ಅಂತ ಹೇಳ್ಕೊಂಡು ಏನು ಅದರದ್ದು ಮಾಹಿತಿಗಳೆಲ್ಲ ಸೋರಿಕೆ ಆಯಿತು ಅನ್ನೋದೆಲ್ಲ ಚರ್ಚೆ ಆಯಿತು. ಆಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವಿರೋಧ ಆಗಿಲ್ಲ. ಈಗ ಏನಂತಂದರೆ, ಜಯಪ್ರಕಾಶ್ ಹೆಗ್ಡೆ ಅವರು, ಕಾಂತರಾಜ್ ಅವ್ರ ನಂತರ ಏನು ಬರ್ತಾರೆ, ಜಯಪ್ರಕಾಶ್ ಹೆಗ್ಡೆ ಅವ್ರ ನೇತೃತ್ವದಲ್ಲಿ ಈ ಏನು ಸಮೀಕ್ಷೆಯನ್ನು ಆಧರಿಸಿ ನೀವು ಯಾರ್ಯಾರಿಗೆಲ್ಲ ಮೀಸಲಾತಿಯನ್ನು ಹೆಚ್ಚು ಮಾಡ್ಬೋದು, ಈಗೇನು ತಮಿಳುನಾಡಿನಲ್ಲಿ ನಡೀತಾ ಇದೆ ಆ ಥರದ ಮೀಸಲಾತಿಯ ಪ್ರಮಾಣವನ್ನು ಹೆಚ್ಚು ಮಾಡ್ಬೋದು ಅನ್ನೋ ರೀತಿ ವಿಚಾರಗಳೆಲ್ಲ ಈ ವರದಿಯಲ್ಲಿ ಇದೆ ಅನ್ನೋ ಅಂತ ಹೇಳ್ಕೊಂಡು ಇವತ್ತು ದಿಢೀರ್ನೆ ವಿರೋಧ ವ್ಯಕ್ತ ಆಗ್ತಾ ಇದೆ. ಸೊ ಈ ವಿರೋಧ ಮಾಡ್ತಾ ಇರುವಂಥ ಪ್ರಮುಖ ಒಂದು ಎರಡು ಮೂರು ಪಟ್ಟಭದ್ರ ಹಿತಾಸಕ್ತಿ ಇರುವಂತಹ ಸಮುದಾಯಗಳ ನಾಯಕರು ತಮ್ಮದೆಲ್ಲ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಇದರ ಅರ್ಥ ಸಾಮಾಜಿಕ ನ್ಯಾಯವನ್ನು ಕೊಡಬಾರ್ದು, ಹಿಂದುಳಿದ ವರ್ಗಗಳಿಗೆ ನ್ಯಾಯ ಸಿಗಬಾರ್ದು, ಅಥವಾ ಯಾವೆಲ್ಲ ಸಮುದಾಯಗಳಿಗೆ ನಿಜಕ್ಕೂ ಮೀಸಲಾತಿಯ ಅವಶ್ಯಕತೆ ಇದೆ, ಅವರು ಅರ್ಹರಾಗಿದ್ದಾರೆ, ಅಂಥವ್ರಿಗೆ ಆ ಸವಲತ್ತನ್ನು ಕೊಡದೇ ಇರಬೇಕು ಅನ್ನುವಂಥ ಮನಸ್ಥಿತಿಯ ಜನರೆಲ್ಲ ಏನಿದ್ದಾರೆ ಅವರೆಲ್ಲ ಇವತ್ತು ಹುಯಿಲೆಬ್ಬಿಸ್ತಾ ಇದ್ದಾರೆ. ಬಿಟ್ಟರೆ ಈ ಜಾತಿ ಗಣತಿ ಅಂತ ಹೇಳ್ತಾ ಇರುವಂಥ ಏನು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಳ ಸಮೀಕ್ಷೆ ಏನಿದೆ, ಇದು ಬಹಳ ವೈಜ್ಞಾನಿಕವಾಗಿದೆ. ಇದನ್ನು ಮಾಡಿ.